ಅಲ್ಲಕನ್ ಬುದ್ಧಿ, ಆ ಐಕಳ್ನ ಬುಟ್ಟಿವ್ರು ಮಾವನ್ಕ ಕದುಸ್ತಾ ಕೂತಾರ, ಗಂಡು ಇರ್ತೀವಿ. ಸರಿಯಾ ಬುದ್ಧಿ ಇವ್ರು ಕಲ್ತಿರೋದು ಇವ್ರು? ಇವ್ರು ಕೇಳಿ ಬಂದೋಗ, ಇವ್ರು ಯಾಕೆ ಕೊಟ್ಟೋಗ? ನೋಡಿ ಬುದ್ಧಿ, ನೋಡಿ ಯಾವ ಥರ ಬುದ್ಧಿ ಕಲ್ತಿದಾರೋ ಅಂದ್ಬಿಟ್ಟು.
ಸುಮ್ನಿರಮ್ಮ, ಹೇಳ್ ಕಳ್ಸಿಲ್ವಮ್ಮ, ಬತ್ತಾರ ಸುಮ್ಕಿರೋದು ಏನು ಮಾತಾಡ್ತೀವಿ? ಆ, ಕೇಳ್ತೀನಿ ಸುಮ್ನಿರಮ್ಮ. ಎಷ್ಟು ಮಾವಿನಕಾಯಿ ಆ ದಂಡಾಗಿದ್ದಾವು?
ಐ ಮೂರ್ನಾಲ್ಕು ಚೀಲ ಕುಯ್ಕೊಂಡವ್ರೆ ಅಂತೀನಿ. ಐಕ್ಳು ಬಿಟ್ಬಿಟ್ಟು ಐಕ್ಳು ಬಿಟ್ಬಿಟ್ಟು ನುಣ್ಗೆ ಮೂರ್ನಾಲ್ಕು ಚೀಲ ಹಣ್ಣುಗಳ ಎಲ್ಲ ಕೂದಾಕವ್ರೆ ಮರದಲ್ಲಿ ಕಣ್ ಬುದ್ಧಿ. ನಡೀರಿ ಬೇಕಾರೆ, ನೋಡಿ ನಡೀರಿ. ಓ, ನಾವು ಸುಳ್ಳು ಹೇಳಕ್ಕಿಲ್ಲ ನಾನು, ನೋಡಿ ನಡೀರಿ ಬೇಕಾರೆ. ನಾ ಸುಳ್ಳು ಹೇಳಿದ್ರೆ ಎಲ್ಲ ನುಣ್ಗೆ ಐಕ್ಳು ಬುಟ್ಟಿ ಎಲ್ಲನೂ ಕುಯ್ಸಾಕಿರೋದು.
ಓ, ಎಲ್ಲ ನುಣ್ಗೆ ಕೂದಾಕಿದಾರ. ಸರಿ ಆಯ್ತು ಸುಮ್ಕಿರು, ಅದೇನು ಕೇಳಕ್ಕಾಯ್ತದೆ ಸುಮ್ನಿರಮ್ಮ, ಅದೇನು ನೋಡಕ್ಕಾಯ್ತದೆ.
ನೋಡಕ್ ಗಿಡದಿಲ್ಲ ಕಣ್ ಬುದ್ಧಿ, ಅದೇನು ಸರಿಯಾಗಿ ಶಿಕ್ಷೆ ಕೊಡಬೇಕು ಇವತ್ತು. ನನಗೆ ದಂಡಾಗದಾಗ ಯಾರು ಕೇಳಬೇಕು, ಯಾರನ್ನು ಕೇಳ್ಬೇಕು ಬುದ್ಧಿ? ಎರಡು ಚೀಲ ಮಾವಿನಕಾಯಿ ಕೇ ಕೇಳಕ್ ಸರಲ್ಲ ಐಕ್ಳು ಕೈಲಿ. ಆ
ಯಾರ್ಯಾರು ಹೋಗಿದ್ರು ಜೊತೆಲಿ?
ಜೊತೆಲಿ ಯಾರು ಹೋಗಿಲ್ಲ ಬುದ್ಧಿ, ಜೊತೆಲಿ ಯಾರು ಹೋಗಿಲ್ಲ, ಇಬ್ಬರು ಐಕ್ಲೇ ಹೋಗಿರೋದು. ಹೋಗ್ಬಿಟ್ಟು ಮರದ ಮೇಲೆ ಕತ್ಕೊಂಡು ಹತ್ತು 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 ಅಂದ್ರೆ ಎಷ್ಟು ಎಷ್ಟು ಹೊತ್ಬೇಕು ಬುದ್ಧಿ? ಅರೆ ಎಷ್ಟು ಹೊತ್ಬೇಕು? ವಾತಾನಿ ಸಣ್ಣ ಮುಟ್ಲಿಕ್ಕಿತ್ತಾರ ಹತ್ತು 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 ಕಾಯ ಅವನತ್ತು ಇವನತ್ತು ಇಬ್ಬರ ಐಕ್ಳುಗಳುವೆ. ಹತ್ತತ್ತು ಕಾಯಿಗಳು ಇರಿಕೊಂಡು ಇರಿಕೊಂಡು ಬಂದು ಬಂದು ಕೊಟ್ಟಿರೋದು. ಇವಳು ಅಜ್ಜಿ ಅವ ಮೆತ್ತಗೆ ಮಳ್ಳಿ ಹಂಗೆ ಮನೆಯೊಳಗೆ ಮುಡಿಗವಳೆ. ನೀವು ತಗ್ಗಿಸ್ಬೇಕು, ಅವ ತಗ್ಗಿಸ್ಬೇಕು ಕಣ್ ಬುದ್ಧಿ ಈಚೆಗೆ ತಗ್ಗಿಸ್ಬೇಕು ನೀವು. ಸುಮ್ಮನೆ ಬಿಡೋದಲ್ಲ ಇದು, ಸಣ್ಣದಲ್ಲ ಕೆಲಸ. ನೀವು ತಗ್ಗಿಸ್ಬೇಕು ಕಣ್ ಬುದ್ಧಿ, ಅದೇನು ನಂಗೆ ನ್ಯಾಯ ಕೊಡಿಸ್ಲೇಬೇಕು ನೀವು.
ಬರ್ಲಿ ಬರ್ಲಿ, ಹೇಳ್ ಕಳ್ಸಿವಿ, ಬರ್ಲಿ ಸುಮ್ನಿರಮ್ಮ, ಅದೇನು ವಿಚಾರಣೆ ಮಾಡಕ್ಕಾಯ್ತದೆ.
ಅಲ್ಲ ಕಣ್ ಬುದ್ಧಿ, ಕೇಳಕ್ಕೆ ನಾನು ಆ ವೈಕುಳ್ನ ನಾನು ಅದ್ರಸಿದ್ರೆ ಆ ಮುಂಡೆವು ಎತ್ತಿ ಮಾವನ್ಕಾಯಿ ತಕೊಂಡ್ ತಲೆ ಬುಂಡೆ ಮೇಲೆ ಹೊಡೆದ್ಬಿಟ್ರಲ್ಲ ನನಗೆ. ರಕ್ತ ಬಂದು ಸೋರೋಗಿದ್ರೆ ಯಾರು ರಕ್ತ ಕೊಡ್ತಿದ್ರು ನನಗೆ? ಯಾರು ಬುದ್ಧಿ ರಕ್ತ ಕೊಡ್ತಿದ್ರು ಹೇಳಿ ನೀವೇ? ನಂಗೆ ಕೋಪ ತಕ್ಕಿಲ್ವಾ ಈ ಕೆಲಸ ಮಾಡೋದು? ಆ ಎತ್ತಿ ಮೂಗುನ್ ತೆಂಬೆಗೆ ಹೊಡೆದಕ್ಷಣ ಮೂಗು ಮುರಿದೋಯ್ತೇನೋ ಅನ್ಕೊಂಡು ನೋಡ್ಕೊಂಡೆ ನಾನು. ಮಾವನ್ ಕತ್ತಗ್ದೆ ಆ ಮಟ್ಟಿಗೆ ಒಬ್ಬ ತಲೆಗೋಡೇನು, ಒಬ್ಬ ಮೂಗೊಡೇನು. ಏನು ಇವು ನಾನೇನು ಏನು ಅನ್ಕೊಬಿಟ್ಟಿದಾರೆ ನನ್ನ? ಏನು ಅನ್ಕೊಬಿಟ್ಟಿದಾರೆ ಬುದ್ಧಿ? ಅಲ್ಲ ಕಣ್ ಬುದ್ಧಿ, ಐಕ್ಳಿಗೆ ನಾನು ಹಂಗಂದೆ ಇಳಿರ್ಲ, ನಾನು ಏನು ಅನ್ನಿಲ್ಲ. ಅಯ್ಯೋ ತಿಂದ್ರು ತಿನ್ಲಿ ಐಕ್ಳು ಹಾಡ ಐಕ್ಳು ಅಂದ್ಬಿಟ್ಟು ಇಳಿರಪ್ಪ ಇಳಿರಿ ಅಂದ್ಬಿಟ್ಟು ನಾನು ಇಳಿಸಕ್ ಹೋದ್ರೆ ಆ ಹೊಡ್ದು ಈ ಮೂಗ ತ ಏನು ಹೊಡೆದಕ್ಷಣ ಮೂಗು ಊದ್ಕೊಬಿಡ್ತು ಕಣ್ ಬುದ್ಧಿ. ಈಗಲೂ ನೋಡಿ ಇನ್ನೂ ಊತ ಕಮ್ಮಿನೇ ಆಗಿಲ್ಲ. ಹಂಗೆ ಹೊಡೆದು ಐಕ್ಳು ಮಾವನ ಕೈಲಿ ಹೊಡೆಯೋ ಬದಲಿಗೆ ಕಲ್ಗಿಲ್ ಬಿದ್ದಿತ್ತರ ತಕ ಹೊಡೆದ್ಬಿಟ್ರೆ ಏನು ಗತಿ? ಆ ಐಕ್ಳಿಗೆ ಯಾವ ಬುದ್ಧಿ ಕಲ್ಸಿದಾಳೆ ಇವಳು? ಯಾವ ಬುದ್ಧಿ ಕಲ್ಸಿದಾಳೆ ಬುದ್ಧಿ ಇವಳು? ತಲೆ ಬುಂಡೆ ಉಳ್ಕಡದ ಬುದ್ಧಿ, ತಲೆ ಬುಂಡೆ ಉಳ್ಕಡದ.
ಸರಿ ಆಯ್ತು, ನೋಡ್ತೀನಿ ಸುಮ್ಕಿರಮ್ಮ. ಎಷ್ಟು ವರ್ಷ ಇರ್ಬೋದು ಮಕ್ಳಿಗೆ, ವಯಸ್ಸಾಗಿದ್ದದ?
ಅರ್ಕತ್ತವೆ ವಯಸ್ಸಾಗ್ತಾನೆ ಬುದ್ಧಿ ಅದೆಷ್ಟೋ ಯಾರು ಗೊತ್ತು. ಅಯ್ಯೋ ಇವು ನಮ್ಮ ಮೀನಾಕ್ಷಿ ಸಾವಂತಿ ಮಗಳೇ ಮಗ ಒಬ್ಬ, ಇನ್ನೊಬ್ಬ ಮೈದನ್ ಮಗ, ಅದೇ ಬಿಟ್ಬಿಡ್ನಿಲ್ವಾ? ಅವು ಐಕ್ಳು ಮುಂಡೆವು ಹೇಳ್ ಕಳ್ಸಿ ಕಣ್ಬುದಿ. ನಮ್ ಕಂಡ್ರೆ ಹಾಕಿಲ್ಲ. ಏನೇನಾರೆ ಏನೇನಾರೆ ಸುಮ್ಮನೆ ಕ್ಯಾಟ್ಲೆ ತೆಗಿತಿರೋದೆಯ. ನೆಮ್ಮದಿಯಾಗಿರಕ್ಕೆ ಬುಡಂಗೆ ಇಲ್ಲ ನಮ್ಮನ್ನ. ಹಂಗೆ ಹೊಸಿ ಹೊಟ್ಟೆ ಉರ್ಸಕ್ಕಿಲ್ಲ ನಮ್ಮನ್ನ. ಏನು ನಮ್ಮನ್ನ ನೆಮ್ಮದಿಯಾಗಿರಕ್ಕೆ ಬಿಡ್ತಾರೆ ಅನ್ಕೊಬಿಟ್ಟಿದ್ದೀರಾ? ಯಾವ ಥರ ಹೊಟ್ಟೆ ಉರ್ಸ್ತಾರೆ ಗೊತ್ತಾ ಬುದ್ಧಿ? ಅಯ್ಯೋ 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 ಅಯ್ಯೋ, ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದ ನಂಗೆ. ನೆರೆ ಒರೆಲಿ ಅವ್ರ ನೆರೆ ಒರೆಲಿ ಇರೋದೇ ಬೇಡ ಅನ್ಸ್ಬಿಟ್ಟದೆ ಕಣ್ ಬುದ್ಧಿ. ನನಗೆ ಅಷ್ಟೊಂದು ಹಿಂಸೆ ಕೊಡ್ತಾರೆ. ಏನು ಮಾಡಿರಿ ಬುದ್ಧಿ, ಏನು ಮಾಡಿರಿ? ಎತ್ತಾಗೆಂತ ಸಾಯೋದು ನಾವು, ಎತ್ತಾಗೆಂತ ಸಾಯೋದು ಬುದ್ಧಿ ನಾವು.
ಓ ಬರ್ಲಿ ಸುಮ್ನಿರಮ್ಮ, ಹೇಳ್ ಕಳ್ಸಿಲ್ವಾ? ಹೇಳ್ ಕಳ್ಸಿವಿ ಅಲ್ಲ, ಬರ್ಲಿ ಸುಮ್ಕಿರೋದು ಏನು ಕೇಳಕ್ಕಾಯ್ತದೆ. ಬುದಿ ನಮಸ್ಕಾರ ಕಣ್ ಬುದಿ. ರಾಮಯ್ಯ ಕುತ್ಕಯ್ಯ, ಓ, ಜಯಮ್ಮ ಕುತ್ಕೊಳ್ಳಿ.
ಬುದ್ಧಿ ಯಾಕೆ ಬರಕ್ಕೆ ಹೇಳಿದ್ರಿ?
ಅಲ್ಲ ಕಣಮ್ಮ, ಅದೇನೋ ನಿಮ್ಮ ಮೈಕ್ಳು ಹೋಗಿ ಕಾಳಮ್ಮನ ಮನೇಲಿ ಮಾವಿನಕಾಯಿ ಕದ್ದಿದ್ದಾವಂತಲ್ಲ.
ಅಯ್ಯೋ, ಯಾವ ಐಕ್ಳು ನಮ್ಮ ಐಕ್ಳೆ ಕೋದವಲ್ಗೆ? ಅಯ್ಯೋ ಬುದಿ, ನಾನು ಮೊನ್ನೆ ದಿವಸ ಹೊಲ್ತಗಾರ್ಗ ಹೋಗಿದ್ನ, ಬರ್ಬೇಕಾದ್ರೆ ನೋಡ್ಕೊಂಡವ್ರೆ ತೋಟವ. ನೋಡ್ಕೊಬಿಟ್ಟು ಅದೇನೋ ನಂಗೆ ಗೊತ್ತಿಲ್ಲ, ಇವಳೇ ಕಾಳಿನಾಗ ಅಂತಿರೋದು, ಬಂದು ಒಂದು ಮಾವಿನಕಾಯಿ ಕಿತ್ಕೊಂಡು ತಿಂತಿದ್ರು ಅಂತ. ಸರಿಯಾ? ಏನೋ ತಿನ್ನಕ್ಕೆ ಅಂದ್ಬಿಟ್ಟು ಒಂದು ಮಾವಿನಕಾಯಿ ಕಿತ್ಕೊಂಡವ ಕೈಗೆ, ಅಷ್ಟೊತ್ತಿಗೆ ಇವಳು ಬಂದ್ಬಿಟ್ಟವಳೆ. ಗಾಬ್ರಿಂದ ಮಾವಿನಕಾಯಿ ಎಸೆ ಎಸ್ಬಿಟ್ಟು ಓಡ್ ಬಂದವೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅದೊಂದು ಸಣ್ಣ ವಿಷಯಕ್ಕೆ ಹಿಂಗೆ ಯಾತ್ ಕರ್ಸ್ಕೊಂಡ್ರ ಬುದಿ?
ಈಗ ನ್ಯಾಯ ಕೊಟ್ಟಾಗ ಕರೆಸ್ತಾರೆ ಇರಕ್ಕದಮ್ಮ. ಓ ಅದೇನೋ ಮಾವಿನಕಾಯಿಲನೂ ಒಂದು ಎರಡು ಚೀಲ ಮಾವಿನಕಾಯಿಲನೂ ನೀನು ಕದ್ದಿದ್ದೀಯ, ನೀನು ಬೈಕ್ಳಿಗೆ ಹೇಳ್ಬಿಟ್ಟು ಕುಯ್ಸಿಸ್ಕೊಂಡಿದ್ದೀಯ ಅಂದ್ಬಿಟ್ಟು ನ್ಯಾಯ ಕೊಟ್ಟವಳೆ ಕಾಳಮ್ಮ. ಮನ್ಸೂನ್ಗೆ ಮಾತಾಡಿದ್ರೆ ನಮಗೆ ಕೆಟ್ಟ ಕೆಟ್ಟಂಗೆ ಮಾತುಗಳು ಸರಿಯಾಗಿ ಬರೋಕೆ ನಮಗೆ.
ಏನ್ ಕೆಟ್ಟಂಗ್ ಮಾತಾಡಿಯೇ? ಏನ್ ಕೆಟ್ಟಂಗ್ ಮಾತಾಡಿಯ ನೀನು? ಅದಕ್ಕೆ ಕಣಪ್ಪ ನೀನ್ ಕೆಟ್ಟಂಗ್ ಮಾತಾಡಿದ್ಕೆ ಬಡ್ಡಿ ಬೊಸುಡಿ ಅಂತ ಮಾತಾಡಕ್ಕೆ ನೀನು ಯಾವಲ್ಲ ನೀನು ನನಗೆ? ಅದಕ್ಕೆ ನ್ಯಾಯ ಕೊಡಕ್ ಬಂದಿರೋದು.
ಸುಮ್ಮನಿರ್ ಕಾಳಮ್ಮ ನೀನು, ಸುಮ್ಮನಿರು. ಈಗ ನಾನು ಮಾತಾಡ್ತಾ ಇಲ್ವ, ಸುಮ್ಮನಿರು ನೀನು.
ಅಲ್ಲಕನ್ ಬುದ್ಧಿ, ಏನ್ ಬುದ್ಧಿ ನಿಂಗೆ ಅನ್ನೋದು ನನಗೆ? ಯಾವ ನೀವು ನಂಗೆ ಅನ್ನಕ್ಕೆ ನನಗೆ ಏನ್ ಅನ್ಕೊಬಿಟ್ಟಿದ್ದ ನೀನು? ಏನ್ ಸಾದ್ರ ತಿಳ್ಕೊಂಡು ನನ್ ಬುದ್ಧಿ ನನಗೆ ಬಡ್ಡಿ ಬೊಸುಡಿ ಅಂತಾನೆ ಮನೆ ಬಾಕಲ್ ತಿರ್ಗಕ್ ಬಿಡಕ್ಕಿಲ್ಲ. ನಾನೇನ್ ಸಾದ್ರ ನೋಡ್ಕೊಂಡಿದ್ದಾನ? ಆ ನಾನು ಏನು ತಲೆ ಕೂದಲು ಬೆಳಗಾಗವೆ ಅಂದ್ಬಿಟ್ಟು ನಂಗೆ ವಯಸ್ಸಾಗಿದ್ದದ ಬುದ್ಧಿ, ವಯಸ್ಸಾಗಿದ್ದದ? ಆ ಇವನ್ ಮಗ್ಳು ವಯಸ್ಸು ನನ್ಗೆ, ಇವನು ಜ್ಞಾನ ಬೇಡವಾ?
ಹ್ಞೂ, ನೆನ್ನೆ ಮೊನ್ನೆ ಊಟವಳೆ ಇವಳು, ನೆನ್ನೆ ಮೊನ್ನೆ ಹುಟ್ಟವಳೆ ಇವಳು, ನನ್ನ ಮಗಳು ವಯಸ್ಸು ಇವಳು.
ಅದಕ್ಕೆ ನಾನು ನಿನ್ ಬಡ್ಡಿ ಬೊಸುಡಿ ಅಂತ ಮಾತಾಡಕ್ ನೀನೇ ಒಂದ್ಲ ನೀನು? ನೀನು ಹೇಗೈತೆ ಬೆಂಕಿ ಇಕ್ಕ ಪಾಟೆಲ್ಲಪ್ಪರವ್ರೇ ಒಸಿಯ ಮರುವದಿ ಕೊಟ್ಟಿ ಮಾತಾಡೋದ್ ಕಲಿ ನೀನು. ನೀನೇ ಸರಿಯಲ್ಲ ಹೆಂಗ್ಸು ನೀನು. ಏನಾಗ ಬೊಗಳ್ತಾ ಇದೀಯ ನೀನು? ದೊಡ್ಡವ್ರು ಕುಂತಾರೆ ನಾ ಗೌರವ ಬೇಡವಾ ನಿನ್ಗೆ? ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ನಿನ್ ಗಂಡನ್ ಕಳ್ಸೋದ್ನ ನನ್ಗೆ ಹೇಳಕ್ ಬರ್ಬೇಡ ನೀನು. ನಿನ್ ಗಂಡನ್ ಹೇಳ್ಕೊಡ್ನೆ ನೀನು, ನನ್ಗೇನೆ ಹೇಳ್ತಾ ಇದ್ದಿ ಗುರ್ಸಟಿ? ಯಾರನ್ನೇ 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 ಗುರ್ಸಟಿ?
ಮಾ ಸುಮ್ ಕುತ್ಕೊಳ್ರಮ್ಮ, ನೀವೇ ಸರಿ ಹೆಂಗಸ್ರುಗಳು. ಓ ಬಿಡ್ರಮ್ಮ ಬಿಡ್ರಮ್ಮ, ಜಯಮ್ಮ ಬಿಡು ನೀನು, ಕಳಮ್ಮ ಬಿಡು.
ನೋಡ್ ಬುದಿ, ನೋಡ್ ಬುದಿ, ನನ್ಗೆ ಹೊಡಿತಾಳ ಬುದ್ಧಿ ಇವಳು, ನನ್ಗೆ ಹೊಡಿತಾಳ, ನನ್ಗೆ ಹೊಡಿತಾಳ ಬುದ್ಧಿ.
ಬಿಡ್ರಮ್ಮ ಈಗ ಸುಮ್ಮನೆ ಈಗ ಕುತ್ಕೊಳ್ರಮ್ಮ, ಸುಮ್ಮನೆ ಬಾಯಿ ಮುಚ್ಕೊಂಡು. ಏನಂಗೆ ನಾಯಕ ಚಡಂಕ ಚಡಿರಮ್ಮ ನೀವು, ಸುಮ್ ಕುತ್ಕೊಳ್ರಮ್ಮ. ಓ ನೀವೇ ಸರಿಯಾ ನೀವು?
ನೋಡಿ ಬುದ್ಧಿ ಹೆಂಗ್ ಮಾತಾಡ ಅಂತ ಮಾತು ಮಾತಾಡಲು. ಆ ಹಿಂಗೆ ಕಣ್ ಬುದ್ಧಿ, ಮನೆ ತಾವು ನಮ್ಮನ್ನ ತಿರ್ಗಾಡ ಕೊಡಕಿಲ್ಲ. ಈಚೆ ಕುತ್ಕೊಂಡ್ ಮಾತಾಡಿದ್ರೆ ನಮ್ಮನೆ ನೆಂಟರು ಬಂದಾರೆ ಈಗ ಒಂದು ವಾರದಲ್ಲಿ ನನ್ ಬಿಕ್ತಿರು, ನಮ್ ದೊಡ್ಡ ಬಿಕ್ತಿರು ಎಲ್ಲವ ಮನೆ ಬಾಕ್ಲು ಬಂದು ಮನೆ ಬಾಕ್ಲು ಕುತ್ಕೋತಾರೆ ಬಂದಿದ್ರು, ಮನೆ ಬಾಕ್ಲು ಕುತ್ಕೊಂಡ್ ಮಾತಾಡ್ತಿದ್ರು. ಅವ್ರ ಕಷ್ಟ ಸುಖ ಏನು ಇರಕ್ಕಿಲ್ಲ, ಇವಳು ಸುದ್ದಿನೇ ನಮ್ಗೆ. ಮನೆ ಬಾಕ್ಲಲ್ಲಿ ಕುತ್ಕೊಂಡು ಏನು ಮಾತಾಡಕ್ ಬಿಡಕ್ಕಿಲ್ಲ. ಏನ್ ಮಾತಾಡಿದ್ರು ನಮ್ ಸುದ್ದಿನೇ ನಮ್ ಸುದ್ದಿನೇ ಅಂತ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಬರ್ತಾಳಲ್ಲ ಇವಳು. ಹಾ ಆಮೇಲೆ ಏನ್ ಸೀಮ್ ಗಿಲ್ದು ಹಾಕಿದಾಳ, ಸೀಮ್ ಗಿಲ್ದು ಹಾಕಿದಾಳ ಬುದ್ಧಿ, ಸೀಮ್ ಗಿಲ್ದು ಹೂವಿನ ಗಿಡ ಹಾಕಿದಾಳೆ ಇವಳು. ಆ ಹೂ ಕುಯ್ಕೊಂಡಾರ ಹೂ ಕುಯ್ಕೊಂಡಾರ ಹೂ ಕುಯ್ಕೊಂಡಾರ ಅದೇ ಒಂದು ಡೈಲಿ ಅದ್ನ ಹಂಗೆ ಬೊಗಳ್ತಾಳೆ. ಮೊದ್ಲು ಕತ್ತರ್ಸಾಕ್ಬೇಕು ಆ ಹೂವಿನ ಗಿಡ ಬತ್ತಾಗೆ, ನೆಮ್ಮದಿಲ್ಲ. ಅದೇ ಕಣೆ ನೀನು ನಟ್ಟಿದ, ನೀನು ನೀರು ಬೆಳೆಸಿದ, ನಾ ಅದೇ ಕಣೆ ಕತ್ತರ್ಸಾಕ ನೀನು ಹೇಳ್ದ ತಕ್ಷಣ.
ಅಮ್ಮ ಮುಚ್ರಮ್ಮ ಬಾಯ ಈಗ. ಈಗ ನೀಗ ಮುಂದುವರ್ಸೋದ ಇಲ್ಲ ಎದ್ದೋಗನಮ್ಮ? ಎದ್ದೋಗ್ರಮ್ಮ, ನಿಮ್ಮ ಮನೆ ಹತ್ರ ಜಗಳಾಡೋಗ್ರಮ್ಮ ನೀವು ಹೋಗಿ. ಸುಮ್ ಕುತ್ಕಲೇ, ಅವಳ್ಗಾರೆ ಮಾನ ಮರೋದಿಲ್ಲ ನಿನ್ಗೂ ಇಲ್ವಾ? ಸುಮ್ ಕುತ್ಕೋ.
ಹ್ಞೂ ಹೇಳಿ ಬುದ್ಧಿ, ತಪ್ಪಾಯ್ತು.
ನೋಡ್ರಮ್ಮ, ಈಗ ಕಾಳಮ್ಮ ಬಂದು ಮಾವಿನ ಕೈಯಲ್ಲನುವೆ ಆ, ಕುಯ್ಸ್ಬಿಟ್ಟು ಕುಯ್ಸ್ಕೊಂಡಳೆ ಐಕ್ಳು ಬುಟ್ಟಿ ಅಂದ್ಬಿಟ್ಟು ನ್ಯಾಯಕ್ಕೆ ಕೊಟ್ಟವಳೆ. ನೀವು ಕುಯ್ಸ್ಕೊಂಡಿದ್ದಾರೆ ಹೆಂಗೆ ಅಂತ ಹೇಳಿ.
ಏನ್ ಬುದ್ಧಿ ಹಿಂಗಂತ ಇದ್ದೀರಿ? ಆ ಒಯ್ಕೊಂಡ ಕರ್ಕ ಬರ್ಬೇಕಾಗಿತ್ತು ನಾನು, ಹಂಗೆ ಬಂದ ತಪ್ಪಾಗಿರೋದು. ಹ್ಞೂ, ಕರ್ಕ ಬರ್ತೀನಿ ತಡೀರಿ, ಬು ಕರ್ಕ ಬರ್ತೀನಿ ತಡೀರಿ ಬುದ್ಧಿ. ನೋಡಿವ್ರಿ ನೀವು ಎಷ್ಟು ಉದ್ದ ಇದಾವ ಮಕ್ಕಳು ಅಂತ. ಮೂಟೆಗಟ್ಲೆ ಮಾವಿನಕಾಯ ಕುಯ್ ಕೊಟ್ಬಿಟ್ಟವ ಅವು, ಕುಯ್ಯಕ್ಕಾಗದ ಅವಕ್ಕೆ ಮಕ್ಕಳುಗಳಿಗೆ. ಹಾಂ, ಕುಯ್ ಕೊಯ್ ಕುಯ್ಯಕ್ಕಾಗದ ಬುದ್ಧಿ ಹೇಳ್ತಿರಲ್ಲ ನೀವು. ಹಾಂ, ನಮ್ಮ ಮೈಕ್ಳುಗಳು ನೋಡಿ ಬುದ್ಧಿ, ಅವ್ರು ಮೂಟೆಗಟ್ಲವೆ ಕಾಯ ಕುಯ್ ಕುಯ್ಯೋ ಐಕ್ಳುಗಳು ಅಂತ ನೀವು ಬಂದ್ಬಿಟ್ರೆ ಆ ನೀವು ಏನಂದ್ರು ನಾನು ಅನ್ಸ್ಕೊತೀನಿ. ಬನ್ನಿ ನಮ್ಮ ಮನೇನ ಹುಡುಕಿ ಮುಂದೆ ಒಂದು ಮಾವಿನಕಾಯಿ ಪತ್ತೆ ಮಾಡಿಬಿಡಿ. ಆ ಇವರು ಇವ್ರು ಮರ್ತವ. ಆ ಆಗ ಬೇಕಾದ್ರೆ ನಾನು ಅದೇನು ನೀವು ಏನು ಶಿಕ್ಷೆ ಕೊಟ್ಟರು ಅನ್ಭವಿಸಕ್ಕೆ ಸರಿ. ಸುಳ್ಳು ಹೇಳ್ತೀವಿ, ತೊಟ್ಕಲ್ತನ ಕಲಿತೀವಿ ಅಂತ ಇಷ್ಟ್ರ ಮಟ್ಕುವೆ ಇಷ್ಟ್ರ ಮಟ್ಕು ಸುಳ್ಳು ಕಲ್ತಾರ? ಆ
ಐಕ್ಳು ಕರ್ಕ ಬರ್ಬೇಕಲ್ವಮ್ಮ, ಹೇಳ್ ಕಳ್ಸಿದ್ನಲ್ಲ.
ಎದ್ರಕತ್ತವೆ ಕನ್ಬುದ್ದಿ, ಎದ್ರಕತ್ತವೆ ಅವು ಸಿಟಿ ಐಕ್ಳು. ಸಿಟಿ ಐಕ್ಳು ನಮ್ಮ ಅಮ್ಮಗ್ನ ನಮ್ಮ ಅಮ್ಮಗ್ನ ಐಕ್ಳುಗಳಲ್ವಾ, ಎದ್ರಕತ್ತಾವ ಅವು. ಇವೆಲ್ಲ ನ್ಯಾಯ ತೀರ್ಮಾನ ಅಂದ್ಬಿಟ್ಟು ಕಟ್ಟುಸ್ತಾ ಬಂದ್ಬಿಟ್ಟಾಳ ಐಕಳ್ನ ಅಲ್ಲಿಂದನುವೆ. ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಗತಿ? ಆ ಒಂದೊಂದು ಐಕ್ಳವೇ, ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಗತಿ ಅಂತ.
ಕರ್ಸಮ್ಮ ಕರ್ಸಮ್ಮ, ಅವು ಕರ್ಕ ಬಂದಿಯಮ್ಮ.
ಹೋಗ್ರಿ ಹೋಗ್ರಿ, ಕರ್ಕ ಬರ್ರಿ ಐಕಳ್ನ.
ಹೋಗಿ ಎದ್ದಿ ನೀನೇ.
ಪಟೇಲಪ್ಪರ್ಗೆ ಏನೇನೋ ಒಪ್ಪಿಸ್ಬೇಕು ಹೋಗಿ.
ಆ ಆಯ್ತು ತಾಡು, ಓಟ್ ಬರ್ತೀನಿ.
ಯಾವ ಮಾವನ್ಕಾಯಿ ಕದಿಯಕ್ಕೆ ಹೋಗಿದಾವ ಐಕ್ಳು? ಅಲ್ಲ ಇಲ್ದ ಹೋದ ಸುಳ್ಳ ತಟ್ಬಟ್ಲವ. ಅಯ್ಯಪ್ಪ ಮುನ್ಸ ಇಷ್ಟ್ರ ಮಟ್ಟಕ್ಕೂ ಸುಳ್ಳು ಹೇಳೋದ್ ಕಲ್ತಿದ್ದಾನ. ಅಯ್ಯಪ್ಪ ಭಗವಂತ, ಏ ನೀವೇ ಸರಿಯಾ ಸುಳ್ಳು ಹೇಳೋದ್ರಲ್ಲಿ? ಥೂ, ನಾಚಿಕೆ ಮಾನ ಮರುವದೇನದೇನಾದ್ರು ಇದ್ದಿದ್ರೆ ಈ ಥರ ಬಾಯ್ಲಿ ಈ ಥರ ಸುಳ್ಳುಗಳು ಬರ್ತಿತ್ತಿಲ್ಲ. ಅವ್ವ ಅವ್ವ ಅವ್ವ, ಏ ನೀವೇ ಸರಿಯಾ? ಥೂ, ನಾನೇನು ಸುಳ್ಳು ಹೇಳಿಲ್ಲ, ಇರೋದನ್ನೇ ಹೇಳಿರೋದು. ಯಾಕೆ ತಗೊಂಡು ಯಾಕೆ ಮಾವನ್ಕಾಯಿ ತಿಂದಿರೋದಲ್ದಾನೆ ನಾನೇ ಒಡ್ಸ್ಕೋಬೇಕಾ? ನನ್ಗೆ ಹಣೆ ಬರ್ಬಂದಿದ್ದು ಒಡ್ಸ್ಕೊಳಕ್ಕೆ ಯಾವ ಕೈಲಿ.
ಇರಮ್ಮ, ಒಯ್ಕ್ಳು ಬರಲಿ, ಆ ಒಯ್ಕ್ಳು ಬರಲಿ, ಅದೇನು ವಿಚಾರಣೆ ಮಾಡೋಕ್ಕಾಯ್ತು. ಸುಮ್ಕಿರಮ್ಮ, ಸುಮ್ಮನಿರಮ್ಮ. ಈಗ ಅವ ಬರೋಕಡೆ ಸುಮ್ಮನಿರಮ್ಮ, ಬೇಜಾರು ಮಾಡಿಬಿಡಿ ನೀವು ನನಗೆ. ನಾನು ಈಗ ತಾನೇ ಬಿ ಪಿ ಮಾತ್ರೆ ಕೊಟ್ಬಿಟ್ಟು ಬಂದೀನಿ, ಬಿ ಪಿ ಏರ್ಸ್ಬಿಡಿ ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.